ಈಗ ಚದುರಂಗದ ಮೊದಲ ಸುದ್ದಿಯ ಕಡೆಗೆ ಹೋಗೋಣ. preetham gowda ವಿರುದ್ಧ ದಳಪತಿಗಳ ಕಿಚ್ಚು, ಸ್ವಾಭಿಮಾನಿ ಕಣಕ್ಕಿದ್ರೆ ಹುಷಾರ್, ಅಪ್ಪನ ಬಳಿಕ ನಿಖಿಲ್ ವಾರ್ನಿಂಗ್. ಇದುವೇ ಚದುರಂಗದ ಮೊದಲ ಸ್ಟೋರಿ. ಪಾದಯಾತ್ರೆ ಫೈಟ್. ಒಬ್ಬರ ಹೆಗಲ ಮೇಲೆ ಮತ್ತೊಬ್ಬರು ಕೈ ಹಾಕೊಂಡು ಏನೋ ಖುಷಿ ಖುಷಿಯಾಗಿ ಬೆಂಗಳೂರಿನಿಂದ ಮೈಸೂರು ಕಡೆಗೆ ಹೋಗ್ತಾ ಇದ್ರು. ಬಾಯಲ್ಲಿ ಮುಖ್ಯಮಂತ್ರಿ ರಾಜೀನಾಮೆಯ ಆಗ್ರಹದ ಕೂಗು ಕೂಡ ಇತ್ತು. DK Shivakumar ವಿರುದ್ಧ ಕೆಂಡಾಮಂಡಲರಾಗಿ ಮಾತನಾಡ್ತಾ ಇದ್ರು. ಆದರೆ ಮಂಡ್ಯಕ್ಕೆ ತಲುಪ್ತಾ ಇದ್ದಂತೆಯೇ ದೋಸ್ತಿಗಳ ನಡುವೆ ಇದ್ದಕ್ಕಿದ್ದಂತೆ ಪ್ರತ್ಯಕ್ಷರಾದಂತಹ ಪ್ರೀತಂ ಗೌಡರ ಕಾರಣದಿಂದಾಗಿ ಒಂದಿಷ್ಟು ಬೇಸರ, ಒಂದಿಷ್ಟು ಅಸಮಾಧಾನ, ಒಂದಿಷ್ಟು ಕಿರಿಕಿರಿ ಎದುರಾಗಿರುವಂಥದ್ದು ಗೋಚರಿಸ್ತಾ ಇದೆ. ಮಂಡ್ಯದಲ್ಲಿ preetham gowda ವರ್ಸಸ್ ಕುಮಾರಸ್ವಾಮಿ ನಡುವಿನ ಫೈಟ್ ನಡೀತಾ ಇದೆ. ಮಂಡ್ಯದಲ್ಲಿ preetham gowda ಫ್ಲೆಕ್ಸ್ಗಳಿಗೆ ಬೆಂಕಿ ಬಿದ್ದಿದೆ. ಪ್ರೀತಮ್ ಗೌಡರ ಫ್ಲೆಕ್ಸ್ಗಳನ್ನ ಹಾಕಿದ್ರು. ಆ ಪ್ರೀತಮ್ ಗೌಡರ ಫ್ಲೆಕ್ಸ್ಗಳಿಗೆ ಬೆಂಕಿ ಇಟ್ಟಿದ್ದು ಕುಮಾರಸ್ವಾಮಿಯವರ ಬೆಂಬಲಿಗರ ಅನ್ನುವಂತಹ ಅನುಮಾನವೂ ಕೂಡ ಎದ್ದಿದೆ. ಯಾಕಂದ್ರೆ ಯಾರೂ ಕೂಡ ತಮ್ಮ ಫ್ಲೆಕ್ಸ್ಗೆ ತಾವೇ ಹೋಗಿ ಬೆಂಕಿ ಕಡ್ಡಿಯನ್ನು ಗೀರಿ ಬೆಂಕಿ ಹಚ್ಚೋದಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಬೆಂಕಿ ಹಚ್ಚಬೇಕು ಅಂತ ಹೇಳಿದ್ರೆ ಯಾರಿಗಾದ್ರೂ ಅದರ ವಿರುದ್ಧ ಕಿಡಿ ಕಾರ್ತಾ ಇರಬೇಕು. ಮೇಲ್ನೋಟಕ್ಕೆ ಕಾಣ್ತಾ ಇರುವಂಥದ್ದು ಕುಮಾರಸ್ವಾಮಿಯವರ ಅಸಮಾಧಾನ. Who is that Preetham Gowda ಅಂತ ಕೇಳಿರುವಂಥದ್ದು ಕುಮಾರಸ್ವಾಮಿ ಅವರು, ಎಲ್ರಿಗೂ ಗೊತ್ತಿರುವಂಥ ಸತ್ಯ ಅದು. ಆದರೆ ಈ ವಿಚಾರದಲ್ಲಿ ನೋಡ್ತಾ ಹೋದಾಗ ಪ್ರೀತಮ್ ಗೌಡರ ಫ್ಲೆಕ್ಸ್ಗೆ ಬೆಂಕಿ ಬಿದ್ದಿದೆ. ತಡರಾತ್ರಿ ಕಿಡಿಗೇಡಿಗಳು ಬೆಂಕಿ ಹಚ್ಚಿದ್ದಾರೆ. ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿ ಬೆಂಕಿ ಹಚ್ಚಿ ಪಾದಯಾತ್ರೆ ಹಾದಿಯಲ್ಲಿದ್ದಂತಹ ಫ್ಲೆಕ್ಸ್ಗಳನ್ನು ಸುಟ್ಟು ಹಾಕಿದ್ದಾರೆ. ಕೇವಲ ಪ್ರೀತಮ್ ಗೌಡರ ಫೋಟೋಗಳು ಮಾತ್ರ ಅಲ್ಲ ಇದರಲ್ಲಿ ಬೆಂಕಿಗೆ ಆಹುತಿ ಆಗಿರುವಂಥದ್ದು. ಅದರ ಅಕ್ಕಪಕ್ಕದಲ್ಲಿ ಮೇಲೆ ಕೆಳಗೆ ಸುತ್ತಮುತ್ತ ಎಲ್ಲ ಕಡೆಯಲ್ಲೂ ಕೂಡ ಬಹಳಷ್ಟು ಜನರ ಫೋಟೋ ಹಾಕಿರ್ತಾರೆ. ಅದರಲ್ಲಿ ವಿಜಯೇಂದ್ರ ಅವರ ಫೋಟೋ ಇತ್ತು, ಆರ್ ಅಶೋಕ್ ಅವರ ಫೋಟೋ ಇತ್ತು, ಇನ್ನೂ ಹಲವು ನಾಯಕರ ಫೋಟೋ ಇತ್ತು. ಯಾರ್ಯಾರು ಅವರವರಿಗೆ ಪ್ರೀತಿ ಪಾತ್ರರಿದ್ದಾರೆ ಅವರೆಲ್ಲರ ಫೋಟೋಗಳಿತ್ತು. ಪ್ರಧಾನಮಂತ್ರಿ ಮೋದಿಯವರ ಫೋಟೋವೂ ಕೂಡ ಮೇಲೆ ಇದ್ದೇ ಇರುತ್ತೆ, ಯಾಕಂದರೆ BJPಯವರ ಫ್ಲೆಕ್ಸ್ ಆಗಿರೋದ್ರಿಂದಾಗಿ ಪಕ್ಕದಲ್ಲಿ ದೇವೇಗೌಡರ ಫೋಟೋ ಕೂಡ ಇತ್ತು. ಹೀಗೆ ಎಲ್ಲವನ್ನ ಸೇರಿಸಿ ಜೊತೆಯಾಗಿಯೇ ಬೆಂಕಿ ಹಚ್ಚಿದ್ದಾರೆ. ಫ್ಲೆಕ್ಸ್ಗಳಿಗೆ ಬೆಂಕಿ ಹಚ್ಚಿರುವಂತಹ ನಾಯಕರುಗಳು ಪ್ರೀತಮ್ ಗೌಡರ ಫೋಟೋವನ್ನ ಹೀಗೆ ಪ್ರೀತಮ್ ಗೌಡರ ಫೋಟೋವನ್ನು ಸುಡುವ ಭರದಲ್ಲಿ ಉಳಿದ ನಾಯಕರುಗಳ ಫೋಟೋಗಳನ್ನು ಕೂಡ ಈ ಫ್ಲೆಕ್ಸ್ಗಳಿಗೆ ಬೆಂಕಿ ಹಚ್ಚಿ ಸುಟ್ಟಿದ್ದಾರೆ. ಈ ಮೂಲಕ ಆಕ್ರೋಶವನ್ನು ವ್ಯಕ್ತಪಡಿಸಲಾಗಿದೆ. ಇನ್ನು ಬಿಜೆಪಿ ಹಾಗೂ ಜೆಡಿಎಸ್ ನಡುವೆ ನಡೀತಾ ಇರುವಂತಹ ಡಿಶುಮ್ ಡಿಶುಮ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಮಲದಳ ಕಾರ್ಯಕರ್ತರ ನಡುವೆ ಏನು ಕಿತ್ತಾಟ ನಡೀತಾ ಇದೆ, ಕಚ್ಚಾಟ ಸಾಗ್ತಾ ಇದೆ. ಕೈ ಕೈ ಮಿಲಾಯಿಸಿರುವಂತಹ ಕಾರ್ಯಕರ್ತರನ್ನ ಕೂಡ ನಾವು ನೋಡಿದ್ವಿ. ನಿನ್ನೆ ಏನೇನೆಲ್ಲ ನಡೆದಿತ್ತು ಅನ್ನೋದನ್ನು ಕೂಡ ನೋಡಿದ್ವಿ. ಅಲ್ಲಿ ಪ್ರೀತಮ್ ಗೌಡರು ಇದ್ದಾಗಲೇ ಅವರ ಸಮ್ಮುಖದಲ್ಲೇ ನೂಕಾಟ, ತಳ್ಳಾಟ, ಕಿರುಚಾಟ ಎಲ್ಲವೂ ಕೂಡ ಏಕಕಾಲದಲ್ಲಿ ನಡೀತಾ ಇದ್ವು. ಮತ್ತು ತಮಾಷೆ ಏನಂದ್ರೆ ಅದರ ಹಿಂಭಾಗದಲ್ಲೇನೆ, ಈ ಗಲಾಟೆ ನಡೀತಾ ಇರೋದರ ಹಿಂಭಾಗದಿಂದಲೇ ಸಾಗಿ ಬರ್ತಾ ಇತ್ತು ವಿಜೇಂದ್ರ ಕುಮಾರಸ್ವಾಮಿ ಅವರನ್ನ ಹೊತ್ತುಕೊಂಡು ಬರ್ತಾ ಇದ್ದಂತಹ ವಾಹನ. ಹೀಗಾಗಿ ಅವರ ಮುಂಭಾಗದಲ್ಲಿ ಸಾಮಾನ್ಯವಾಗಿ ನಾಯಕರುಗಳು ಬರ್ತಾ ಇರುವ ಸಂದರ್ಭದಲ್ಲಿ ಮುಂಭಾಗದಲ್ಲಿ ಹೋಗುವಾಗ ದೊಡ್ಡದಾದಂತಹ ಒಂದು ಖುಷಿ, ಜಯಘೋಷ ಅಥವಾ ತಮಟೆ ವಾದ್ಯಗಳು ಈ ರೀತಿಯಾಗೆಲ್ಲ ಹೋಗ್ತಾ ಇರ್ತಾರೆ. ಅದರ ಬದಲಿಗೆ ಇಲ್ಲಿ ಗಲಾಟೆಯ ವಾದ್ಯದ ಮೂಲಕವಾಗಿ ಕರೆದೊಯ್ಯುವಂತಹ ಪ್ರಯತ್ನವನ್ನು ನಾಯಕರುಗಳು ಮಾಡಿದರು, ಪಕ್ಷಗಳ ಕಾರ್ಯಕರ್ತರು ಮಾಡಿದರು, ಬೆಂಬಲಿಗರು ಮಾಡಿದರು. ಪ್ರೀತಮ್ ಗೌಡರ ಬೆಂಬಲಿಗರು, ಕಾರ್ಯಕರ್ತರು, ಹಾಗೆಯೇ JDSನ ಕುಮಾರಸ್ವಾಮಿಯವರ ಬೆಂಬಲಿಗರು ಹಾಗೂ ಕಾರ್ಯಕರ್ತರ ನಡುವೆ ಕೈ ಕೈ ಮಿಲಾಯಿಸುವ ಹಂತದವರೆಗೂ ಕೂಡ ನೀನಾ ನಾನಾ ಅನ್ನುವಂಥ ಫೈಟ್ ಕೂಡ ನಡೆದಿತ್ತು. ಇನ್ನು ಕಮಲದಳ ಹುಡಿಬಡಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಕಡೆಯಲ್ಲಿ ಪ್ರೀತಮ್ ಗೌಡರಿಗೆ ಜೈಕಾರ ಹಾಕ್ತಾ ಇದ್ರು, ಮತ್ತೊಂದು ಕಡೆಯಲ್ಲಿ ದೇವೇಗೌಡರಿಗೆ ಜೈಕಾರ ಹಾಕ್ತಿದ್ರು. ಹೀಗೆ ಗೌಡರ ಗೌಡ preetham gowda ಅಂತ ಹೇಳಿ ಕೆಲವು ಜನ ಹೇಳ್ತಾ ಇದ್ದಾರೆ, ಗೌಡರ ಗೌಡ ದೇವೇಗೌಡ ಅನ್ನುವಂಥ ಮಾತು ಕೂಡ ಹೇಳ್ತೀವಿ. ಈ ಗೌಡರ ಗೌಡ ದೇವೇಗೌಡ ಅಂತ ಹೇಳುವಂತಹ ಮಾತಿದೆಯಲ್ಲ, ಇದು ಬಂದಿದ್ದು 1983ರಲ್ಲಿ ನಡೆದಂತಹ ಕನಕಪುರದ ಬೈ ಎಲೆಕ್ಷನ್ನಲ್ಲಿ. ಅವತ್ತು ಅಂದಿನ ಮುಖ್ಯಮಂತ್ರಿಯಾಗಿದ್ದಂತಹ ಹೆಗಡೆಯವರನ್ನ, ರಾಮಕೃಷ್ಣ ಹೆಗಡೆಯವರನ್ನ ಅಲ್ಲಿ ಚುನಾವಣೆಗೆ ನಿಲ್ಲಿಸಲಾಗುತ್ತೆ. PGR Scindia ಅವರನ್ನ ರಾಜೀನಾಮೆಯನ್ನು ಪಡ್ಕೊಂಡು ನಂತರ ಅಲ್ಲಿ ಒಂದು ಬೈ ಎಲೆಕ್ಷನ್ ನಡೆಯುತ್ತೆ. ಆವಾಗ ಅಲ್ಲಿ ಗೌಡರ ಸ್ಟ್ರಾಂಗ್ ಹೋಲ್ಡ್ ಇರುವಂತಹ ಕನಕಪುರದಲ್ಲಿ ದೇವೇಗೌಡರ ತಂತ್ರಗಾರಿಕೆ ಮೂಲಕವಾಗಿ ರಾಮಕೃಷ್ಣ ಹೆಗಡೆಯವರನ್ನ ಗೆಲ್ಲಿಸಿದ ಕಾರಣಕ್ಕಾಗಿ ಗೌಡರ ಗೌಡ ದೇವೇಗೌಡ ಅನ್ನುವಂತಹ ಒಂದು ಬರಹ ಅವತ್ತಿನ ಪತ್ರಿಕೆಗಳಲ್ಲಿ ಪ್ರಕಟ ಆಗುತ್ತೆ. ಅದಕ್ಕಾಗಿಯೇ ಗೌಡರ ಗೌಡ ದೇವೇಗೌಡ ಅನ್ನುವಂಥ ಕೂಗಿದೆ. ಆದರೆ ಇಲ್ಲಿ ಮಂಡ್ಯದಲ್ಲಿ ನಿಂತುಕೊಂಡು ಪ್ರೀತಮ್ ಗೌಡರ ಬೆಂಬಲಿಗರು ಹೇಳಿದ್ದಾರೆ ಗೌಡರ ಗೌಡ preetham gowda ಅಂತ ಹೇಳ್ಕೊಂಡು ಅಲ್ಲಿ ಜಯಘೋಷವನ್ನು ಮೊಳಗಿಸ್ತಾ ಇದ್ರು. ಪ್ರೀತಮ್ ಗೌಡರಿಗೆ ಜೈಕಾರವನ್ನು ಕೂಗ್ತಾ ಇದ್ರು. ಬೆಂಬಲಿಗರು ಅಂತ ಹೇಳಿದ್ರೆ ಜೈಕಾರ ಕೂಗುವಂಥದ್ದು ಇದ್ದೇ ಇರುತ್ತೆ. ಆದರೆ ಈ ಇಡೀ ಪ್ರಕರಣ ಇದೆಯಲ್ಲ, ಅಷ್ಟು ಸುಲಭಕ್ಕೆ ನಿಂತಿಲ್ಲ. ಇದನ್ನ ನೀವು ಮೇಲ್ನೋಟಕ್ಕೆ ಒಂದಿಷ್ಟು ಗಲಾಟೆ ಆಗಿರ್ಬೋದು ಅಂತ ಹೇಳ್ಕೊಂಡು ಅಂದ್ಕೊಂಡಿರ್ಬೋದು, ಆದರೆ ಅಷ್ಟಕ್ಕೆ ನಿಂತಿಲ್ಲ ಇದು. ಪ್ರೀತಮ್ ವಿರುದ್ಧದ ಸಿಟ್ಟೇನಿತ್ತು ಅದು ವಿಜೇಂದ್ರ ಅವರ ಕಡೆಗೂ ಕೂಡ ತಿರುಗಿತ್ತು. ದಳದವರ ಸಿಟ್ಟು ವಿಜೇಂದ್ರ ಅವರ ಕಡೆಗೂ ಕೂಡ ತಿರುಗಿತ್ತು. ಅಡ್ಡಗಟ್ಟಿ ಅವರನ್ನ ಬರ್ತಾ ಇದ್ದಂತಹ ವಿಜೇಂದ್ರ ಅವರನ್ನ ಅಡ್ಡಗಟ್ಟಿ ಆಕ್ರೋಶವನ್ನು ಹೊರ ಹಾಕಿದ್ರು JDS ಕಾರ್ಯಕರ್ತರು. ಮುತ್ತಿಗೆ ಹಾಕಿದ್ರು, ಎತ್ತಿನ ಗಾಡಿಯನ್ನು ಅಡ್ಡಗಟ್ಟಿದ್ರು. ಆ ಮೂಲಕ ಪ್ರೀತಮ್ ಗೌಡರಿಗೆ ಬುದ್ಧಿ ಹೇಳುವಂತೆ ಆಗ್ರಹವನ್ನು ಕೂಡ ಮಾಡಿದ್ರು. ಇಲ್ಲಿ ಬಹಳ ಮುಖ್ಯವಾಗಿ ಕಾರ್ಯಕರ್ತರಲ್ಲಿದ್ದಂತಹ ಸಿಟ್ಟು, ಅಸಮಾಧಾನ, ಬೇಸರ ಇವೆಲ್ಲವೂ ಕೂಡ ಒಂದು ಕಡೆಯಲ್ಲಿ ಎತ್ತಿನ ಗಾಡಿಯಲ್ಲಿ ಬಹಳ ಖುಷಿ ಖುಷಿಯಾಗಿ ಬರ್ತಾ ಇದ್ರು. ಕೈಯಲ್ಲಿ ಒಂದು ಚಾಟಿ ಹಿಡ್ಕೊಂಡು ಅಕ್ಕಪಕ್ಕದಲ್ಲಿ ಆ ಚಾಟಿಯನ್ನು ತೋರಿಸ್ತಾ ಬರ್ತಾ ಇದ್ರು. ಗಾಡಿ ಓಡಿಸೋದಕ್ಕೆ ಬೇರೆಯವರು ಇದ್ರೂ ಕೂಡ ಗಾಡಿಯಲ್ಲಿ ಬರುವಂಥದ್ದು, ನಾವು ರೈತರ ಪರವಾಗಿ ಇದ್ದೀವಿ ಅಂತ ಕೂಡ ಹೇಳುವಂಥದ್ದು, ನಾವು ರೈತರು ಅನ್ನುವಂಥದ್ದನ್ನು ತೋರಿಸ್ಕೊಳ್ಳುವಂಥದ್ದು ಇವೆಲ್ಲ ಕೂಡ ನಡೆಯುತ್ತೆ. ಅದಕ್ಕೆ ಬೇಕಾಗಿ ಕೈಯಲ್ಲಿ ಒಂದು ಚಾಟಿಯನ್ನು ಹಿಡ್ಕೊಂಡಿದ್ರು ವಿಜೇಂದ್ರ ಅವರು. ಆದರೆ ಆ ಸಂದರ್ಭದಲ್ಲಿ ಅಡ್ಡಗಟ್ಟಿದಂತಹ JDS ಕಾರ್ಯಕರ್ತರು ಅಸಮಾಧಾನವನ್ನು ಹೊರ ಹಾಕಿದ್ರು. ಅಷ್ಟೇ ಅಲ್ಲದೆ ಪ್ರೀತಮ್ ಗೌಡ್ರನ್ನ ಇಲ್ಲಿಗೆ ಬರೋದಕ್ಕೆ ಬಿಟ್ಟಿದ್ದು ಯಾಕೆ, ಇದರಿಂದಾಗಿ ನೋಡಿ ಇಂಥದ್ದೆಲ್ಲ ಕಿರಿಕಿರಿ ಆಗಿದೆ ಅನ್ನುವಂತಹ ಅಸಮಾಧಾನವನ್ನು ಕೂಡ ಹೊರಹಾಕಿದ್ರು.
ಇದರ ನಡುವೆ ನಿಖಿಲ್ ಕುಮಾರಸ್ವಾಮಿ ಅವರು ಒಂದು ಮಾತನ್ನು ಹೇಳಿದ್ದಾರೆ. ಇವತ್ತು ನ್ಯೂಸ್ 18 ಜೊತೆಗೆ ಮಾತನಾಡ್ತಾ ಮೊದಲ ಬಾರಿಗೆ ಅವರು ಮಾತನಾಡಿದ್ರು preetham gowda ಬಂದಿರೋದ್ರ ಬಗ್ಗೆ. ಮಂಡ್ಯದವರು ಸ್ವಾಭಿಮಾನಿಗಳು, ಸ್ವಾಭಿಮಾನಕ್ಕೆ ಧಕ್ಕೆ ಆದರೆ ಕೇಳುವರಲ್ಲ, ಹಾಸನದಿಂದ ಬಂದು ಕೆಣಕಿದ್ದಾರೆ, ಮಂಡ್ಯದ ಜನರು ತಿರುಗು ಬಿದ್ದರೆ ಆಘಾತ ಎದುರಾಗುತ್ತೆ, ನಮ್ಮ ಕೈ ಮೀರಿ ಹೋಗುತ್ತೆ, ಹುಷಾರ್ ಅನ್ನುವಂಥ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಇಲ್ಲಿ ನಿಖಿಲ್ ಕುಮಾರಸ್ವಾಮಿ.
ಮಂಡ್ಯ ಜಿಲ್ಲೆಯ ಜನತೆ ಅತ್ಯಂತ ಸ್ವಾಭಿಮಾನಿಗಳು. ಅವ್ರ ಸ್ವಾಭಿಮಾನಕ್ಕೆ ಧಕ್ಕೆ ಆದಂತ ಸಂದರ್ಭದಲ್ಲಿ ಬಹುಶಃ ಯಾರು ಹೇಳಿದ್ರು ಕೂಡ ಕೇಳ್ತಕ್ಕಂಥ ಪರಿಸ್ಥಿತಿಗಳು, ವಾತಾವರಣ ಇಲ್ಲಿ ಇರೋದಿಲ್ಲ. ಹಾಗಾಗಿ ಒಂದು ಮಾತನ್ನ ಹೇಳ್ತೇನೆ, ಯಾರೋ ಹಾಸನ ಜಿಲ್ಲೆಯ ನಿನ್ನೆ ಬಿಜೆಪಿ ಮುಖಂಡ ಬಂದಿದ್ರು, ದಯಮಾಡಿ ನೀವು ಮಂಡ್ಯ ಜಿಲ್ಲೆ ಕಾಲಿಟ್ಟಾಗ ಮಂಡ್ಯ ಜಿಲ್ಲೆಯ ಜನತೆ ತಿರುಗಿ ಬಿದ್ರೆ ಏನಾಗುತ್ತೆ ಅನ್ನೋದು ಇತಿಹಾಸ ತೆಗೆದು ನೋಡಿದ್ರೆ ಪಾಪ ಇತಿಹಾಸದ ಕೊರತೆ ಇರಬೇಕು, ಮಾಹಿತಿ ಕೊರತೆ ಇರಬೇಕು. ದಯಮಾಡಿ ಈ ರೀತಿಯಾದಂತ ಕೃತ್ಯಗಳಿಗೆ ಮುಂದೆ ಕೈ ಹಾಕಿದ್ರೆ ಒಂದ್ಸಲಿ ನಾವು ಹೇಳ್ಬೋದು, ಮುಂದೆ ಜನ ತಿರುಗಿ ಬಿದ್ದಂತ ಸಂದರ್ಭದಲ್ಲಿ ನಾವು ಕೂಡ ಅದು ಕೈ ತಪ್ಪೋಗುತ್ತೆ, ಕೈ ಮೀರೋಗುತ್ತೆ. ದಯಮಾಡಿ ಅದಕ್ಕೆ ಅವಕಾಶ ಮಾಡ್ಕೊಡ್ದಿರಾ. ನಿನ್ನೆ ಏನು ಈ ಕೃತ್ಯಕ್ಕೆ ಕೈ ಹಾಕಿದ್ದಾರೆ ಪಾಪ ಯಾರೋ ಬಿಜೆಪಿ ಮುಖಂಡ, ಅವ್ರ ವಿರುದ್ಧವಾಗಿ ಯಾವ ರೀತಿ ಪಕ್ಷ ಕ್ರಮ ಕೈಗೊಳ್ಬೇಕೋ ಅವ್ರ ಪಕ್ಷ ಕ್ರಮ ಕೈಗೊಳ್ಳುತ್ತಾರೆ.
ಇಲ್ಲಿ ವಾಸ್ತವವಾಗಿ ನಿಖಿಲ್ ಕುಮಾರಸ್ವಾಮಿ ಕೂಡ ಮೂಲತಃ ಹಾಸನದವರೇ. ಹಾಸನದಿಂದ ಬಂದು ಇಲ್ಲಿ ಮಂಡ್ಯದಲ್ಲಿ ಹಿಂಗೆ ಕಣಕಿದ್ರೆ ಅನ್ನುವಂಥ ಮಾತುಗಳನ್ನು ಹೇಳಿದರೆ ಇರಲಿ, ಮಂಡ್ಯದ ರಾಜಕೀಯದ ಸ್ವಾಭಿಮಾನ ಎಲ್ಲ ಜಿಲ್ಲೆಗಳವ್ರಿಗೆ ಇದ್ದೇ ಇರುತ್ತೆ. ಹಾಗೆ ಮಂಡ್ಯದೂ ಕೂಡ ಮಂಡ್ಯದವರಿಗೆ ಮಂಡ್ಯದ್ದೇ ಆದಂತಹ ಸ್ವಾಭಿಮಾನ ಇದ್ದೇ ಇರುತ್ತೆ. ಆದರೆ ಕುಮಾರಸ್ವಾಮಿಯವರ ಕಣ ಇವತ್ತು ಮಂಡ್ಯ ಆಗಿದೆ. ಹೀಗಾಗಿ ಮಂಡ್ಯದವರನ್ನ ಕೆಣಕಿದ್ರೆ ಸುಮ್ಮನಿರುವುದಿಲ್ಲ ಅನ್ನುವಂತಹ ಮಾತುಗಳನ್ನು ಇಲ್ಲಿ ನಿಖಿಲ್ ಅವರು ಕೂಡ ಆಡಿರುವಂಥದ್ದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಇದರ ನಡುವೆ ಮಾಜಿ ಶಾಸಕ preetham gowda ಫ್ಲೆಕ್ಸ್ಗೆ ಬೆಂಕಿ ಹಾಕಿದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಂಡ್ಯದಲ್ಲಿ ಮಾತನಾಡಿರುವಂತಹ ವಿಧಾನ ಪರಿಷತ್ ಸದಸ್ಯರಾಗಿರುವ CT ರವಿಯವರು, ಎರಡೂ ಪಕ್ಷಗಳ ಕಾರ್ಯಕರ್ತರು ಕೈ ಕೈ ಮಿಲಾಯಿಸಿದ್ದು ನಿಜ, ಆದರೆ ಕೆಲವು ಜನ ಅಷ್ಟೇ ಹಿಂಗೆಲ್ಲ ಕೈ ಕೈ ಮಿಲಾಯಿಸಿದ್ದಾರೆ. ಸಾವಿರಾರು ಜನ ಭಾಗವಹಿಸಬೇಕಾದ್ರೆ ಒಂದಿಷ್ಟು ನಾಯಕರ ನಡುವೆ ಒಂದಿಷ್ಟು ಅಭಿಮಾನ ಇರುತ್ತೆ, ಘೋಷಣಾ ಕೂಗ್ತಾರೆ. ಈ ತರಹ ಘಟನೆಗಳು ಬಹಳ ಏನು ದೊಡ್ಡದಾಗೇನು ನಡೆದಿಲ್ಲ. ಕುಮಾರಸ್ವಾಮಿ ಅವರು ನಮ್ಮ NDAಯ ನಾಯಕರು, ಅವ್ರಿಗಿರಬೇಕಾದಂತಹ ಗೌರವ ಇದ್ದೇ ಇರುತ್ತೆ. ಹಾಗೆಯೇ preetham gowda ಅವರು ನಮ್ಮ ಅಪ್ಕಮಿಂಗ್ ನಾಯಕ, BJP upcoming leader. Preetham ಗೌಡರನ್ನ ರಕ್ಷಣೆ ಮಾಡ್ಕೊಂಡು ಕುಮಾರಸ್ವಾಮಿ ಅವ್ರಿಗೂ ರೆಸ್ಪೆಕ್ಟ್ ಕೊಟ್ಕೊಂಡು ನಮ್ಮ ಮೈತ್ರಿಯನ್ನು ಮುಂದುವರಿಸ್ತೀವಿ ಅಂತ ಆ ಕಡೆಗೂ ಹೋಗದೆ ಈ ಕಡೆಗೂ ಹೋಗದೆ ಅಡ್ಡಗೋಡೆ ಮೇಲೆ ದೀಪ ಇಟ್ಟು ಆ ದೀಪ ಆರದಂತೆ ನೋಡಿಕೊಳ್ಳುವಂತಹ ಪ್ರಯತ್ನವನ್ನು CT Ravi ಅವರು ಇಲ್ಲಿ ಮಾಡಿದ್ದಾರೆ.
ಎರಡು ಪಕ್ಷದ ಕಾರ್ಯಕರ್ತರು ಕೈ ಕೈ ಮಿಲಾಸಕ್ಕೆ ಅಂತ ಕೆಲವು ಜನ, ನಿಮ್ಮ ಸಾವಿರಾರು ಜನ ಭಾಗವಹಿಸಿರ್ಬೇಕಾದ್ರೆ ಅವರವರ ನಾಯಕನ ಬಗ್ಗೆ ಅಭಿಮಾನ ಹೆಮ್ಮೆ ಇಟ್ಕೊಂಡು ಘೋಷಣೆ ಕೂಗಿದ್ದಾರೆ. ಅದು ಬಿಟ್ಟರೆ ಅದಕ್ಕಿಂತ ಹೆಚ್ಚಿನ ಕುಮಾರಸ್ವಾಮಿಯವರು ನಮ್ಮ NDA ನಾಯಕರು, ರಾಜ್ಯದ ನಾಯಕರು, ಕೇಂದ್ರ ಸಚಿವರು, ಅವರಿಗಿರಬೇಕಾದ ಗೌರವ ಅವರಿಗಿದ್ದೇ ಇದೆ. ಪ್ರೀತಮ್ ಅವರು ಅಪ್ಕಮಿಂಗು, ನೀವು ಹಾಸನ ಜಿಲ್ಲೆನಲ್ಲಿ BJP ಲೀಡರಾಗಿ ಗುರುತಿಸ್ಕೊಂಡಿರೋರು. ಹಾಗಾಗಿ ನಾವು ಪ್ರೀತಮ್ ಅವ್ರನ್ನೂ ಪ್ರೊಟೆಕ್ಟ್ ಮಾಡಿಕೊಂಡು ಕುಮಾರಸ್ವಾಮಿಯವರಿಗೂ ರೆಸ್ಪೆಕ್ಟ್ ಕೊಟ್ಟು ನಮ್ಮ NDAಯ ಏನು ಮೈತ್ರಿ ಏನಿದೆ ಅದು ಮುಂದುವರ್ಸ್ಕೊಂಡು ಹೋಗ್ತೀವಿ. ಎರಡು.
ಇದು CT ರವಿಯವರು ಕೊಟ್ಟಿರುವಂತಹ ವಿವರಣೆ. ಯಾವ ರೀತಿಯಾಗಿ ಅವರಿಗೆ ಗೌರವ, ಇವರು ನಮ್ಮ ಅಪ್ಕಮಿಂಗ್ ಲೀಡರು, ಇವರನ್ನು ರಕ್ಷಣೆ ಮಾಡಿಕೊಂಡು ನಾವು ಮೈತ್ರಿಯನ್ನು ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿದರು. ಆದರೆ ಅಕ್ಷರಶಃ ಇಲ್ಲಿ CT ರವಿಯವರ ಮಾತನ್ನು ಗಮನಿಸಿದಾಗಲೂ ಕೂಡ ಬಹಳ ಮುಕ್ತವಾಗಿ ಮಾತನಾಡೋದಕ್ಕೆ ಸಾಧ್ಯ ಆಗಿಲ್ಲ, ಬಹಳ ಬ್ಯಾಲೆನ್ಸ್ ಮಾಡಬೇಕಾಗತ್ತೆ. ಇದಕ್ಕೇನೆ ಹೇಳ್ತಾ ಇರುವಂಥದ್ದು, ಈ ವಿಚಾರದಲ್ಲಿ ಅಡಕತ್ತರಿಯಲ್ಲಿ BJP ಸಿಲುಕೊಂಡಿದೆ ಅಂತೇಳಿ. ಹೇಗೆ ಅಡಕತ್ತರಿಯಲ್ಲಿ ಸಿಲುಕೊಂಡಿದೆ, ಯಾವ ಕಾರಣಕ್ಕಾಗಿ ಅನ್ನೋದನ್ನು ನಿಮಗೆ ವಿವರಿಸ್ತೀನಿ. ಕುಮಾರಸ್ವಾಮಿಗೆ ಕೌಂಟರ್ ಕೊಡೋದಕ್ಕೆ ಮಂಡ್ಯಕ್ಕೆ ಪ್ರೀತಮ್ ಗೌಡರು ಎಂಟ್ರಿ ಆಗಿರೋದ್ರಲ್ಲಿ ಯಾವುದೇ ಅನುಮಾನ ಬೇಕಿಲ್ಲ. ಯಾಕಂದರೆ ಅವರು ಆಯ್ಕೆ ಮಾಡಿಕೊಂಡಿರುವಂಥ ಸ್ಥಳ, ಅವರು ಆಯ್ಕೆ ಮಾಡಿಕೊಂಡಿರುವಂಥ ಟೈಮಿಂಗ್ ಇವೆಲ್ಲವೂ ಕೂಡ ಬಹಳ ಪರ್ಟಿಕ್ಯುಲರ್ ಆಗಿತ್ತು. ರಾಜಕೀಯವಾಗಿ ನಾವು ನೋಡೋದಿದ್ರೆ ಅತ್ಯಂತ ಸ್ಪಷ್ಟವಾಗಿತ್ತು. ಪಾದಯಾತ್ರೆಯಿಂದ ಪ್ರೀತಮ್ ಅವರನ್ನ ದೂರ ಇಡಬೇಕು ಅನ್ನುವಂತಹ ಪಟ್ಟು ಹಾಕಿದ್ರು ಮೊದಲಿಗೆ ಕುಮಾರಸ್ವಾಮಿಯವರು. ಯಾಕಂದರೆ who is Preetham Gowda ಅಂತ ಹೇಳಿದ್ದು ಮಾತ್ರ ಅಲ್ಲ, ಅಂಥವ್ರನ್ನ ಕೂರಿಸ್ಕೊಂಡು ನಮ್ಮನ್ನು ಕರೆಸಿ ನಾವು ಎಷ್ಟು ಅಂತೇಳಿ ಸಹಿಸ್ಕೊಳ್ಬೇಕು, ನನ್ನ ತಾಳ್ಮೆಗೂ ಒಂದು ಮಿತಿ ಇದೆ, ದೇವೇಗೌಡರ ಕುಟುಂಬಕ್ಕೆ ವಿಷ ಇಕ್ಕಿದವರು, ಈ ಎಲ್ಲ ಮಾತುಗಳನ್ನು ಕುಮಾರಸ್ವಾಮಿ ಅವರು ಹೇಳಿದರು. ಇದಾದ ನಂತರ ಪಾದಯಾತ್ರೆಯಿಂದ ಅವರನ್ನು ದೂರ ಇಡಬೇಕು ಅನ್ನೋ ಕಂಡೀಷನ್ ನಂತರನೇ ಅವರು ಬೆಂಬಲವನ್ನು ಘೋಷಿಸಿದರು. ಕುಮಾರಸ್ವಾಮಿ ಕ್ಷೇತ್ರದಲ್ಲೇ ಕಾಣಿಸ್ಕೊಂಡ್ರು. ಇದು BJP ಪಾಲಿಗೆ ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ಯಾಕೆಂದರೆ ಅವ್ರಿಗೆ ಬಹುಶಃ ಓರಲಿ ಇನ್ಸ್ಟ್ರಕ್ಷನ್ಸ್ ಇತ್ತು, ಬಾಯಿ ಮಾತ್ರ ಮೂಲಕವಾಗಿ ಹೇಳಿರಬಹುದು ಪ್ರೀತಮ್ ಗೌಡ್ರಿಗೆ ನೀವು ಬರಬೇಡಿ ಪಾದಯಾತ್ರೆಯಲ್ಲಿ, ಸುಮ್ಮನೆ ಕುಮಾರಸ್ವಾಮಿ ಕಿರಿಕಿರಿ ಆಗುತ್ತೆ ಅಂತೇಳಿ. ಆದರೆ ಪ್ರೀತಮ್ ಗೌಡರು ತಮ್ಮದೇ ಆದಂತಹ ಸ್ಟೈಲ್ನ ರಾಜಕಾರಣವನ್ನು ಮಾಡ್ತಾ ಇರುವಂತಹ ಈ ಪರಂಪರೆಯ ರಾಜಕಾರಣಿ, ಹೊಸ ಪರಂಪರೆಯ ರಾಜಕಾರಣಿ, ಅವ್ರದೇ ಸ್ವರೂಪದಲ್ಲಿ ರಾಜಕಾರಣವನ್ನು ಮಾಡೋದಕ್ಕೆ ಹೊರಟಿದ್ದಾರೆ. preetham gowda ವಿರುದ್ಧ ಕ್ರಮ ಕೈಗೊಳ್ಳುವ ಸ್ಥಿತಿಯಲ್ಲಿ BJP ಕೂಡ ಇಲ್ಲ ಈ ಹಂತದಲ್ಲಿ. ಯಾಕಂದ್ರೆ ಅವರೇನು ಪಕ್ಷ ವಿರೋಧಿ ಕೆಲಸ ಮಾಡಿಲ್ಲ, ಅವರು ಪಾದಯಾತ್ರೆಗೆ ಬಂದಿದ್ದಾರೆ. ಪಾದಯಾತ್ರೆಗೆ ಬಂದಾಗ ಅವರ ಬೆಂಬಲಿಗರು ಏನು ಮಾಡಿದ್ದಾರೆ, ಪ್ರೀತಮ್ ಗೌಡರಿಗೆ ಜೈ ಅಂದಿದ್ದಾರೆ. ಪ್ರೀತಮ್ ಗೌಡರಿಗೆ ಜೈ ಅನ್ನಬಾರ್ದು ಅಂತ ಹೇಳುವಂಥದ್ದು ಎಲ್ಲಾದ್ರೂ BJPಯ ಪಾದಯಾತ್ರೆ ಸಂದರ್ಭದಲ್ಲಿ ಇದೆಯಾ? ವಿಜೇಂದ್ರ ಅವರಿಗೆ ಜೈ ಅನ್ನಬಾರ್ದು ಅಂತ ಇದೆಯಾ? ರಾಘವೇಂದ್ರ ಅವರಿಗೆ ಜೈ ಅನ್ನಬಾರ್ದು ಅಂತ ಹೇಳುವಂಥದ್ದು ಇದೆಯಾ? ಅಥವಾ ಅಲ್ಲಿ ಬಂದಿರುವ ಯಾವುದೇ ಶಾಸಕರಿಗೆ ಜೈ ಅನ್ನಬಾರ್ದು ಅನ್ನೋಂಥದ್ದು ಏನಾದ್ರು ಇದೆಯಾ? ಮಾಜಿ ಶಾಸಕರಿಗೆ ಹಾಕಬಾರ್ದು ಅಂತ ಏನಾದ್ರು ಇದೆಯಾ? preetham gowda ಪಕ್ಷದ ಪರವಾಗಿ ಬಂದಿರುವಾಗ ಕ್ರಮ ಕೈಗೊಳ್ಳುವುದು ಹೇಗೆ ಅನ್ನುವಂಥ ಪ್ರಶ್ನೆ ಬಹುಶಃ BJPಯನ್ನು ಕೂಡ ಕಾಡ್ಬೋದು. ಕುಮಾರಸ್ವಾಮಿ ಅವರಿಗೆ ಸಿಟ್ಟಾಗ್ತಿದೆ ಅಂತ ಹೇಳ್ಕೊಂಡು ನೀನು ಬಂದಿದ್ದೇ ತಪ್ಪು ಅಂತೇಳಿ ಕ್ರಮ ಕೈಗೊಳ್ಳಕ್ಕಾಗತ್ತಾ? ಹಾಗೆ ಕ್ರಮ ಕೈಗೊಂಡ್ರೆ ಏನು ಸಂದೇಶ ಹೋಗುತ್ತೆ? ಕಾರ್ಯಕರ್ತರಿಗೆ ಯಾವ ಸಂದೇಶ ಹೋಗುತ್ತೆ? ದೋಸ್ತಿಗಾಗಿ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯನ್ನೇ ದೂರವಿಟ್ಟಿದೆ ಇಲ್ಲಿ BJP. ನೋಡಿ, ಇಷ್ಟೆಲ್ಲ ಬೆಳವಣಿಗೆ ಆದ ಮೇಲೂ ಕೂಡ ಆಗಿರುವಂಥದ್ದು ಏನಂತ ಹೇಳಿದ್ರೆ, ಪ್ರೀತಮ್ ಗೌಡರಿಗೆ ಹೇಳಿದಾರಂತೆ, ನೀವು ಯಾವುದೇ ಕಾರಣಕ್ಕಾಗಿ ಕೂಡ ಈ ಪಾದಯಾತ್ರೆಯಲ್ಲಿ ಬರಬೇಡಿ, ನೀವು ಪಾದಯಾತ್ರೆಯಲ್ಲಿ ನಡೆಯುವಂಥ ಶ್ರಮವನ್ನು ತೆಗೆದುಕೊಳ್ಬೇಡಿ, ಸುಮ್ಮನೆ ಯಾಕೆ ನಡ್ಕೊಂಡು ಬರ್ತೀರಿ ಅನ್ನುವಂಥದ್ದು. ನೋಡಿ, ಇಂಥ ಯೋಜನೆಗಳನ್ನು ಮಾಡುವ ಸಂದರ್ಭದಲ್ಲಿ ಬಹಳ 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 ಯೋಚಿಸಬೇಕಾಗ್ತದೆ ರಾಜಕೀಯ ಪಕ್ಷ. ಅದರ್ವೈಸ್ ಇಂತಹ ಕಿರಿಕಿರಿಗಳನ್ನು ಎದುರಿಸಬೇಕಾಗುತ್ತೆ. ಬಿಜೆಪಿಯನ್ನು ಹಾಸನದಲ್ಲಿ ಬೆಳೆಸಿದಂತಹ ಪ್ರೀತಮ್ ಗೌಡ್ರನ್ನ ದೂರ ಸರಿಸ್ತಾರ? ಯಾಕಂದ್ರೆ ಇವತ್ತು ಹಾಸನದಲ್ಲಿ ಬಿಜೆಪಿಗೆ ಹೊಸ ಶಕ್ತಿ, ಒಂದು ಕಾಲದಲ್ಲಿ ಬಿಜೆಪಿಗೆ ಶಕ್ತಿ ಇತ್ತು, ಹಾಸನದಲ್ಲಿ BV Shivappa ಅವರ ಮೂಲಕವಾಗಿ ಶಕ್ತಿ ಇತ್ತು, ಇಲ್ಲ ಅಂತೇಳಿ ಅಲ್ಲ. ಆದರೆ ಈಗ ಬಿಜೆಪಿಯ ಶಕ್ತಿ ಮರುಸ್ಥಾಪನೆಯಲ್ಲಿ ಪ್ರೀತಮ್ ಗೌಡರ ಕೊಡುಗೆ ಬಹಳ ದೊಡ್ಡದಿದೆ. ಹೀಗಿರುವಾಗ ವಿಜೇಂದ್ರ ನಾಯಕತ್ವಕ್ಕೆ ಹೆಗಲು ಕೊಟ್ಟಿರುವಂತಹ ನಾಯಕ preetham gowda ಮೊದಲ ಬಾರಿ ಶಾಸಕರಾಗಿದ್ದಂತಹ ಅವಧಿಯಲ್ಲಿನೇ ಸರ್ಕಾರ ರಚನೆ ಅವಧಿಯಲ್ಲಿ 19ರಲ್ಲಿ ಏನೇನು ಪಾತ್ರವನ್ನು ನಿಭಾಯಿಸಿದ್ದಾರೆ preetham gowda ಅನ್ನೋದು ಬಹಳ ಚೆನ್ನಾಗಿ ಗೊತ್ತಿದೆ. ಮತ್ತು ವಿಜೇಂದ್ರ ಅವರ ನಾಯಕತ್ವಕ್ಕೆ ಬಹಳ ಮುಂಚೂಣಿಯಲ್ಲಿ ನಿಂತುಕೊಂಡು ಮಾತನಾಡ್ತಾ ಇರುವಂತಹ ನಾಯಕರಲ್ಲಿ ಬಹಳ ಪ್ರಮುಖರು preetham gowda. ಇದೇ ಕಾರಣಕ್ಕಾಗಿ ಅವರನ್ನ ವಿಜೇಂದ್ರ ಅವರ ಟೀಮ್ನಲ್ಲಿ ಸೇರಿಸಿಕೊಳ್ಳಲಾಗಿದೆ, ಅವರನ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಾಡಲಾಗಿದೆ. ಈಗ ಪ್ರೀತಮ್ ಗೌಡರನ್ನ ಸೈಡ್ಲೈನ್ ಮಾಡಿದ್ರೆ ವಿಜೇಂದ್ರ ನಾಯಕತ್ವಕ್ಕೂ ಕೂಡ ಪ್ರಶ್ನೆ ಎದುರಾಗುತ್ತೆ. ಅಲ್ಲ, ನಿಮ್ಮ ದೋಸ್ತಿಗೆ ಬೇಕಾಗಿ, ನೀವು ದಳದವ್ರಿಗೆ ಬೇಕಾಗಿ ನಿಮ್ಮ ಸ್ನೇಹಿತನನ್ನ, ನಿಮ್ಮ ಪಕ್ಷದ ಕಾರ್ಯಕರ್ತರನ್ನ, ನಿಮ್ಮ ಪಕ್ಷದ ನಾಯಕನನ್ನ, ಒಬ್ಬ ಗಟ್ಟಿ ನಾಯಕತ್ವ ಇರುವಂತಹ ಒಬ್ಬ ನಾಯಕನನ್ನ ನೀವು ಹಿಂಗೆ ಬೀಳಿಸಬಹುದಾ ಅನ್ನುವಂಥ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕಂತ ಅನಿವಾರ್ಯತೆಗೆ ಸಿಲುಕ್ತಾ ಇದ್ದಾರೆ ಇಲ್ಲಿ ವಿಜೇಂದ್ರ. ಇದು ವಿಜೇಂದ್ರ ಅವರ ನಾಯಕತ್ವಕ್ಕೂ ಕೂಡ ಎದುರಾಗುವಂತಹ ಪ್ರಶ್ನೆ ಆಗೇ ಆಗತ್ತೆ. ಇವತ್ತಲ್ಲದಿದ್ರೆ ನಾಳೆ ಈ ವಿಚಾರಗಳು ಪ್ರಸ್ತಾಪ ಆಗೋದ್ರಲ್ಲಿ ಯಾವುದೇ ಅನುಮಾನ ಬೇಕಿಲ್ಲ. ಯಾಕಂದ್ರೆ ರಾಜಕೀಯದ ಬೆಳವಣಿಗೆಗಳು ಈ ರೀತಿಯಾಗಿ ಸಾಗುವ ಸಾಧ್ಯತೆ ಇದೆ. ಆದರೆ ಇಲ್ಲಿ ದಳಪತಿಗಳು ಉರುಳಿಸಿರುವಂತಹ ದಾಳವನ್ನು ನಾವು ಗಮನಿಸಲೇಬೇಕಾಗಿರುವಂಥದ್ದು. ಅಡಕತ್ತರಿಯಲ್ಲಿ ಬಿಜೆಪಿ ಇದೆ ನಿಜ, ಆದರೆ ದಳಪತಿಗಳು ಎಂಥ ದಾಳವನ್ನು ಉರುಳಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಒಂದು ಹಕ್ಕಿಯಲ್ಲಿ ಎರಡು, ಒಂದು ಕಲ್ಲಿನಲ್ಲಿ ಎರಡು ಹಕ್ಕಿ ಹೊಡೆಯೋದು ಅಂತ ಹೇಳಿದ್ವಲ್ಲ, ಇದು ಎರಡು ಹಕ್ಕಿ ಅಲ್ಲ, ಎರಡು ಮೂರು ಹಕ್ಕಿಗಳನ್ನು ಏಕಕಾಲದಲ್ಲಿ ಹೊಡೆಯಬಲ್ಲಂತಹ ಚಾಕಚಕ್ಯತೆಯನ್ನು ದಳಪತಿಗಳು ಹೊಂದಿದ್ದಾರೆ. ಅದರಲ್ಲಿ ಯಾವುದೇ ಅನುಮಾನ ಬೇಕಿಲ್ಲ. ರಾಜಕೀಯದಲ್ಲಿ ಅವರದೇ ಆದಂತಹ ತಂತ್ರ ಪ್ರತಿತಂತ್ರ ಎಲ್ಲವೂ ಕೂಡ ಮಾಡಬಲ್ಲರು ಅವರು. ಪ್ರೀತಮ್ ಗೌಡ್ರನ್ನ ಈಗಿಂದಲೇ ದೂರ ಸರಿಸೋದಕ್ಕೆ ದಳಪತಿಗಳು ಪ್ರಯತ್ನ ಮಾಡ್ತಾ ಇರುವಂಥದ್ದು ಸ್ಪಷ್ಟ ಇದೆ. ಯಾಕಂದ್ರೆ ಮೈತ್ರಿಯ ವಿಚಾರದಲ್ಲಿ ಇಂಥದ್ದೊಂದು ವಿಷಯದಲ್ಲಿ ಅವ್ರಿಗೆ ನೋ ಕಾಂಪ್ರಮೈಸ್ ಅನ್ನುವಂಥದ್ದನ್ನು ಅವ್ರು ಮಾಡ್ತಾ ಇದ್ದಾರೆ. ಬೆಂಬಲ ಬೇಕು ನಿಮಗೆ, ಪಾದಯಾತ್ರೆಯಲ್ಲಿ ಬೆಂಬಲ ಬೇಕು ನಿಮಗೆ, ಹಳೆ ಮೈಸೂರಿನಲ್ಲಿ ಬೆಂಬಲ ಬೇಕು, ಹಳೆ ಮೈಸೂರಿನಲ್ಲಿ ಶಕ್ತಿ ತುಂಬಬೇಕು ಅಂತ ಹೇಳಿದರೆ JDS ಬೇಕು. ಹಾಗಿದ್ದಾಗ ಇವರನ್ನು ದೂರ ಇಡಬೇಕು, ಈ ಒಬ್ಬ ವ್ಯಕ್ತಿಯನ್ನು ದೂರ ಇಡಬೇಕು ಅನ್ನುವಂತಹ ಷರತ್ತಿನೊಂದಿಗೇ ಪಾದಯಾತ್ರೆಗೆ ಬಂದಂಥವರು ಕುಮಾರಸ್ವಾಮಿ. ಇನ್ನು ಮೈತ್ರಿಯ ದೊಡ್ಡ ಲಾಭವನ್ನು ಮುಂದಿಟ್ಟುಕೊಂಡು, ಅಂದರೆ ಹಳೆ ಮೈಸೂರು ಅನ್ನುವಂತಹ ವಿಶಾಲ ಪ್ರದೇಶದಲ್ಲಿ ನಾವಿಬ್ಬರು ಜೊತೆಯಾದರೆ ಸುಮಾರು ಜಿಲ್ಲೆಗಳಲ್ಲಿ ಕಾಂಗ್ರೆಸ್ಸನ್ನು ಸಂಪೂರ್ಣವಾಗಿ ಮಕಾಡೆ ಮಲಗಿಸ್ಬೋದು. ಹಾಗಿರುವಾಗ ಕೇವಲ ಒಂದೇ ಒಂದು ಕ್ಷೇತ್ರಕ್ಕೆ ಸೀಮಿತ ಆಗಿರುವಂತಹ ಪ್ರೀತಮ್ ಗೌಡ್ರನ್ನ ಸ್ವಲ್ಪ ಪಕ್ಕಕ್ಕೆ ಸರಿಸಿ ಅನ್ನುವಂಥ ತಂತ್ರಗಾರಿಕೆಯನ್ನ ಇಲ್ಲಿ JDSನವರು ರೂಪಿಸ್ತಾ ಇರುವಂಥದ್ದು ಕೂಡ ಸ್ಪಷ್ಟ ಇದೆ. ಇದನ್ನು ಬಿಜೆಪಿ ಹೈಕಮಾಂಡ್ಗೆ, ರಾಜ್ಯ ಬಿಜೆಪಿ ನಾಯಕರು ಏನು ಹೇಳ್ಕೋಬಹುದು, ಆದರೆ ಬಿಜೆಪಿ ಹೈಕಮಾಂಡ್ಗೆ ಮನವರಿಕೆ ಮಾಡಿಕೊಟ್ಟು ಒಂದು ಲಾರ್ಜರ್ ಇಂಟ್ರೆಸ್ಟಿಂದ ಇಂಥದ್ದೊಂದು ಕಾಂಪ್ರಮೈಸ್ಗೆ ನೀವು ರೆಡಿ ಇರಬೇಕು ಅನ್ನುವಂಥ ಸ್ವರೂಪದಲ್ಲಿ ಹೊರಟಂತೆ ಕಾಣ್ತಾ ಇದೆ. ಹಾಸನದಲ್ಲಿ ಅನವಶ್ಯಕ ಕಿರಿಕಿರಿಯನ್ನು ದೂರ ಸರಿಸುವಂತಹ ಪ್ರಯತ್ನವನ್ನ ಈಗಿಂದಲೇ, ಅದಕ್ಕೆ ಬೇಕಾದಂಥ ತಾಲೀಮನ್ನ ಈಗಿಂದಲೇ ಮಾಡ್ತಾ ಇದ್ದಾರೆ ದಳಪತಿಗಳು. ಇದು ಬಹಳ ಇಂಟ್ರೆಸ್ಟಿಂಗ್ ಆಗಿರೋ ಒಂದು ವಿಚಾರ. ಯಾಕಂದ್ರೆ ಹಾಸನ ನಾಳೆ ದಿವಸ ಮೈತ್ರಿ ವಿಚಾರ ನೀವು ಒಂದು ಊಹೆ ಮಾಡ್ಕೊಳ್ಳಿ.
ಸುಮ್ಮನೆ ಗೆಸ್ ಮಾಡಿ, ಮುಂದಿನ ಅಸೆಂಬ್ಲಿ ಎಲೆಕ್ಷನ್ನಲ್ಲಿ ಈ ಮೈತ್ರಿ ಹೀಗೇ ಮುಂದುವರಿತಂದ್ರೆ ಹಾಸನದ ಟಿಕೆಟ್ ಯಾರಿಗೆ? ಪ್ರೀತಮ್ ಗೌಡ್ರಿಗ ಅಥವಾ ಹಾಲಿ ಶಾಸಕರಾಗಿರುವಂಥ ಸ್ವರೂಪ ಅವರಿಗ? ಯಾರಿಗೆ ಸಿಗಬೇಕು ಅಲ್ಲಿ ಟಿಕೆಟ್ ಅನ್ನುವಂಥ ಪ್ರಶ್ನೆ ಬಂದಾಗ ಏನಾಗ್ಬೋದು? ಅದಕ್ಕೆ ಈಗಿಂದಲೇ ಪ್ರೀತಮ್ ಗೌಡ್ರನ್ನ ಸ್ವಲ್ಪ ದೂರ ಸರಿಸಿ ಕೂರಿಸೋದು ಬೆಟರ್ ಅನ್ನುವಂತಹ ರೀತಿಯಲ್ಲಿ ಯೋಚನೆ ಮಾಡ್ದಂಗಿದೆ. ಸಿಕ್ಕ ಅವಕಾಶ ಬಳಸಿಕೊಂಡು ಪ್ರೀತಮ್ ಗೌಡರ ಶಕ್ತಿ ಕುಂದಿಸುವಂತಹ ಪ್ರಯತ್ನವನ್ನು JDS ಮಾಡ್ಬೋದು. ಯಾಕೆಂದರೆ ಒಂದು ರಾಜಕೀಯ ಪಕ್ಷಕ್ಕೆ ತನ್ನ ಎದುರಾಳಿಯನ್ನ ಎಲ್ಲಿ ಬೆಳೆಸಬೇಕು, ಎಲ್ಲಿ ಮಟ್ಟ ಹಾಕಬೇಕು, ಈ ಎರಡು ಅಂಶಗಳು ಕೂಡ ಒಂದು ರಾಜಕೀಯ ಪಕ್ಷಕ್ಕೆ ಬಹಳ ನಿರ್ಣಾಯಕ ಆಗುತ್ತೆ. ಅದರ ಬೆಳವಣಿಗೆಯ ದೃಷ್ಟಿಯಿಂದ JDS ಮಾಡ್ತಾ ಇರೋದು ತಪ್ಪು ಅಂತ ಹೇಳೋದಕ್ಕಾಗಲ್ಲ, ಅವರು ಮಾಡೋದಕ್ಕೆ ಬಂದಿರೋದು ರಾಜಕೀಯವನ್ನೇ ಅನ್ನೋದನ್ನು ನಾವು ಒಪ್ಕೊಳ್ಬೇಕು. ದೇವೇಗೌಡರ ಕುಟುಂಬದ ಜೊತೆಗೆ ತಿಕ್ಕಾಟಕ್ಕಿಳಿದಂತಹ ಪ್ರೀತಮ್ ಗೌಡರನ್ನ ಮಟ್ಟ ಹಾಕುವ ಪ್ಲಾನನ್ನು, ಅಂದರೆ ರಾಜಕೀಯವಾಗಿ ಮಟ್ಟ ಹಾಕುವಂಥ ಪ್ಲಾನ್, ಶಕ್ತಿ ಕುಂದಿಸುವಂಥದ್ದು, ರಾಜಕೀಯವಾಗಿ ಮಟ್ಟ ಹಾಕುವಂಥದ್ದು, ಇದು ಸಾಮಾನ್ಯವಾಗಿ ಉರುಳಿಸಬಹುದಾಗಿರುವಂತಹ ಚದುರಂಗದ ದಾಳಗಳು ಹೀಗೆ ಉರುಳಿಸೋದಕ್ಕೆ ದಾಳವನ್ನು ಒಂದು ನಂತರ ಒಂದು ಮೂವ್ ಮಾಡುವಾಗ ಹೇಗೆ ದಾಳಗಳನ್ನು ಉರುಳಿಸ್ತಾರಲ್ಲ, ಅದೇ ಸ್ವರೂಪದಲ್ಲಿ ದಳಪತಿಗಳು ಉರುಳಿಸ್ತಾ ಇರುವಂತಹ ದಾಳ ಇದು. ಏನೇನು ಆಗುತ್ತೆ ಈ ಬೆಳವಣಿಗೆಗಳು ಅನ್ನುವಂಥದ್ದು ಬಹಳ ಇಂಟ್ರೆಸ್ಟಿಂಗ್ ಇದೆ. ಆದರೆ ಈ ಪಾದಯಾತ್ರೆಯಲ್ಲಿ ಒಂದಂತೂ ಸ್ಪಷ್ಟವಾಗಿ ಎಕ್ಸ್ಪೋಸ್ ಆಗಿರುವಂಥದ್ದು, ಇದು ಸಣ್ಣ ವಿಚಾರ ಅಲ್ಲ, ಪ್ರೀತಮ್ ಗೌಡರ ವಿಚಾರ ಸಣ್ಣ ವಿಚಾರ ಅಲ್ಲ ಅನ್ನುವಂಥದ್ದನ್ನ ಕುಮಾರಸ್ವಾಮಿಯವರು ಬಹಳ ಸ್ಪಷ್ಟವಾಗಿ ಮನವರಿಕೆ ಮಾಡಿಕೊಟ್ಟಿದ್ದಾರೆ BJPಯವರಿಗೆ. ಇದೇ ಕಾರಣಕ್ಕಾಗಿಯೇ ಅವರು ಮೊದಲಿಗೇನೆ ಹೇಳಿದರು, ನೋಡಿ ಅಂಥವ್ರು ಇದ್ದಾಗ ನಾನು ಯಾಕೆ ಪಾದಯಾತ್ರೆಗೆ ಬರಬೇಕು ಅನ್ನೋದ್ರ ಮೂಲಕ, ಅಂದರೆ ಲಾಸ್ಟ್ ಬ್ರಹ್ಮಾಸ್ತ್ರವನ್ನೇ ಪ್ರಯೋಗ ಮಾಡಿರುವಂಥದ್ದನ್ನು ಕೂಡ ನಾವಿಲ್ಲಿ ಗಮನಿಸಬಹುದಾಗಿತ್ತು. ಈಗ ನಾವು ಎರಡನೇ ಸುದ್ದಿಯ ಕಡೆಗೆ ಹೋಗೋಣ. ಸಿದ್ದು ಹರಿಪ್ರಸಾದ್ ಪಿಸುಮಾತು, ಕೈಪಾಳೆಯದಲ್ಲಿ ಗುಸುಗುಸು, ದಸರಾ ಹೊತ್ತಿಗೆ ಏನೇನಾಗುತ್ತೆ? ಇದು ಚದುರಂಗದ ಎರಡನೇ ಸ್ಟೋರಿ, ಸಂಕಷ್ಟದಲ್ಲಿ ಮಿತ್ರತ್ವ. ಸಂಕಟ ಬಂದಾಗ ವೆಂಕಟರಮಣ ಅಂತ ನಾವು ಹೇಳ್ತೀವಿ, ಆದರೆ ಸಂಕಟ ಬಂದಾಗ ವೆಂಕಟರಮಣ ಮಾತ್ರ ನೆನಪಾಗೋದಲ್ಲ. ಸಂಕಟ ಬಂದಾಗ ಜೊತೆಯಲ್ಲಿರುವಂತಹ ಹಳೇ ಮಿತ್ರರು ಅಥವಾ ಒಂದಿಷ್ಟು ಜನ ಇತ್ತೀಚೆಗೆ ಶತ್ರುಗಳಾದವರ ಜೊತೆಗಿನ ಶತ್ರುತ್ವವನ್ನೂ ಕೂಡ ಕಡಿಮೆ ಮಾಡಿ ಮತ್ತೆ ಮಿತ್ರತ್ವವನ್ನು ಬೆಳೆಸ್ಕೊಳ್ಳೋದೇ ಒಳ್ಳೆಯದು ಅನ್ನುವಂತಹ ಸ್ವರೂಪ ನಮ್ಮ ರಾಜ್ಯ ರಾಜಕಾರಣದಲ್ಲಿ ನಡೀತಾ ಇರುವಂಥದ್ದು. ರಾಜಕಾರಣದಲ್ಲಿ ನಡೆದಿರುವಂಥ ಒಂದು ಬಹಳ ದೊಡ್ಡ, ಬಹಳ ಪ್ರಮುಖವಾದಂಥ ಬೆಳವಣಿಗೆ ಅಂತ ಹೇಳಿ ನಾವು ಗಮನಿಸಬೇಕಾಗಿರುವಂಥದ್ದು CM Siddaramaiah ಹಾಗೂ BK Hariprasad ಅವರ ನಡುವೆ ನಡೆದಿರುವಂತಹ ಮೀಟಿಂಗ್ ಕೈಪಾಳೆಯದಲ್ಲಿ ಬಹಳ ಕುತೂಹಲವನ್ನು ಮೂಡಿಸಿದೆ ಇದೊಂದು ಸಭೆ. ಇಲ್ಲಿ ಕೆಲವೊಂದು ಅಂಶವನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ, ಯಾವ ಸ್ವರೂಪದಲ್ಲಿ ಏನೇನು ಆಗಿದೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ. ಇಲ್ಲಿ ಮೂಡ ಮತ್ತು ವಾಲ್ಮೀಕಿ ಹಗರಣದ ಸುಳಿಯಲ್ಲಿ CM ಸಿದ್ದರಾಮಯ್ಯನವರು ಸಿಲುಕಿರುವಂಥದ್ದು ಸ್ಪಷ್ಟ ಇದೆ.
ಇದಕ್ಕೆ ಅವ್ರನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ. ಸಿದ್ದರಾಮಯ್ಯನವರ ಪರವಾಗಿ ಅಹಿಂದ ನಾಯಕರು ಒಗ್ಗೂಡ್ತಾ ಇದ್ದಾರೆ. BK Hariprasad ಒಬ್ಬ ಹಿಂದುಳಿದ ವರ್ಗದ ದೊಡ್ಡ ನಾಯಕ, ಬೆಳೆದಂತಹ ನಾಯಕ, ಪಕ್ಷದ ಹೈಕಮಾಂಡ್ ಮಟ್ಟದಲ್ಲಿ ಕೆಲಸ ಮಾಡಿದಂತಹ ನಾಯಕ ಮತ್ತು ತನ್ನದೇ ಆದಂತಹ ರಾಜಕೀಯ ಶಕ್ತಿಯನ್ನು ಕಾಂಗ್ರೆಸ್ನಲ್ಲಿ ಹೊಂದಿರುವಂತಹ ನಾಯಕ. ಒಂದು ವೇಳೆ ಅವರ ಅಪಸ್ವರ ಇತ್ತು ಅಂತ ಹೇಳಿದ್ರೆ ಕಾಂಗ್ರೆಸ್ ಒಡೆದ ಮನೆಯ ರೀತಿಯಲ್ಲಿ ಗೋಚರಿಸುತ್ತೆ. ಮುನಿಸು ಮರೆತು ಸಿದ್ದರಾಮಯ್ಯ ಅವರನ್ನ ಭೇಟಿಯಾಗಿದ್ದಾರೆ BK Hariprasad. BK Hariprasad ಮತ್ತು ಸಿದ್ದರಾಮಯ್ಯ ಇಬ್ಬರು ಕೂಡ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ. ಕಷ್ಟದ ಕಾಲದಲ್ಲಿ ಕೈ ಹಿಡಿದರೆ ಅನುಕೂಲ ಅನ್ನುವಂತಹ ಲೆಕ್ಕಾಚಾರವೂ ಕೂಡ ಸಹಜವಾಗಿಯೇ BK Hariprasad ಅವ್ರಿಗಿರುತ್ತೆ. ಯಾಕಂದರೆ ಅವರು ಕೂಡ ಪಳಗಿದ ರಾಜಕಾರಣಿ, ಅವರು ಕೂಡ ರಾಜ್ಯದ ರಾಜಕಾರಣ ಅಲ್ಲ, ದೇಶದ ರಾಜಕಾರಣ, ಹಲವು ರಾಜ್ಯಗಳ ರಾಜಕಾರಣವನ್ನು ಹತ್ರದಂಥ ನೋಡಿದಂಥವ್ರು, ಅಲ್ಲದ ಅವುಗಳಲ್ಲಿ ದಾಳಗಳನ್ನು ಉರುಳಿಸಿದಂಥವ್ರು. ಹರಿಪ್ರಸಾದ್ ಅವರಿಗೆ ಈಡಿಗ ಸಮುದಾಯದ ಮುಖಂಡರ ಸಲಹೆಯೂ ಕೂಡ ಇತ್ತು, ನೀವು ಸಿದ್ದರಾಮಯ್ಯನವರ ಬೆಂಬಲಕ್ಕೆ ನಿಲ್ಲಬೇಕು ಇಂತಹ ಹಂತದಲ್ಲಿ ಅಂತೇಳಿ. ಯಾಕಂದರೆ ಅವರೊಬ್ಬ ದೊಡ್ಡ ಅಹಿಂದ ನಾಯಕ, ಹಿಂದುಳಿದ ವರ್ಗಗಳ ನಾಯಕ, ಅವರನ್ನು ಕಾರ್ನರ್ ಮಾಡ್ತಾ ಇದ್ದಾರೆ. ಅದು ಕೂಡ BJP ಮತ್ತು JDSನವ್ರ ಜೊತೆ ಸೇರಿ ಕಾರ್ನರ್ ಮಾಡ್ತಾ ಇರುವ ಸಂದರ್ಭದಲ್ಲಿ ನೀವು ಅವರ ಬೆಂಬಲಕ್ಕೆ ನಿಲ್ಲದೇ ಇದ್ರೆ ಕಷ್ಟ ಆಗುತ್ತೆ ಅಂತೇಳಿ. ದಸರಾ ವೇಳೆಗೆ ಸಚಿವ ಸಂಪುಟ ಪುನರ್ರಚನೆಯ ಸಾಧ್ಯತೆಯೂ ಕೂಡ ಇರುತ್ತೆ. ನೇರವಾಗಿ ಹರಿಪ್ರಸಾದ್ ಅವರು ತೀರಾ ನನಗೊಂದು ಸಂಪುಟ ಸ್ಥಾನಮಾನ ಸಿಗುತ್ತೆ ಅನ್ನುವಂಥದ್ದು ಕಾರಣಕ್ಕಾಗಿ ಅಷ್ಟೇನೆ ಇಲ್ಲಿ ಸಿದ್ದರಾಮಯ್ಯನವ್ರನ್ನ ಭೇಟಿ ಆಗ್ತಾರೆ ಅಂತ ಹೇಳೋದಕ್ಕೂ ಕೂಡ ಸ್ವಲ್ಪ ಕಷ್ಟ ಇದೆ. ಆದರೆ ಅದು ಒಂದು ಲೆಕ್ಕಾಚಾರ ಇದ್ದೇ ಇರುತ್ತೆ. ಆದರೆ BK Hariprasad ಅವರ ವಿಚಾರದಲ್ಲಿ ರಾಜಕೀಯವಾಗಿ ಒಂದು ಅಂಶವನ್ನು ನಾವು ಗಮನಿಸಲೇಬೇಕು. ಬಹಳ ಸ್ವಾಭಿಮಾನವನ್ನು ಇಟ್ಕೊಂಡಿರುವಂತಹ ನಾಯಕ, ಬಹಳ ತನ್ನ ಸಿದ್ಧಾಂತದ ವಿಚಾರದಲ್ಲಿ ಬಹಳ ಬದ್ಧತೆಯನ್ನು ಕೂಡ ಇಟ್ಕೊಂಡಿರುವಂತಹ ನಾಯಕ. ಸಿದ್ದರಾಮಯ್ಯನವರಿಗೆ ಹೇಗೆ ತನ್ನ ಸಿದ್ಧಾಂತಗಳ ಮೇಲೆ ಬದ್ಧತೆ ಇದೆ, ಅದೇ ಸ್ವರೂಪದಲ್ಲಿ BK Hariprasad ಅವರು ಕೂಡ ಅಂಥದ್ದಿದೆ. ಇನ್ನು ಸಂಪುಟ ಪುನರ್ರಚನೆಯ ವೇಳೆ ಅವಕಾಶ ಸಿಗುವಂತಹ ವಿಶ್ವಾಸವು ಸಹಜವಾಗಿಯೇ BK Hariprasad ಅವರಿಗೆ ಇರುತ್ತೆ. ಮತ್ತು ಸಿದ್ದರಾಮಯ್ಯನವರು ಕೂಡ ಕಳೆದ ಬಾರಿ ಏನು ವಿರೋಧ ಮಾಡಿದ್ರಲ್ಲ, ಈಗ ಸಿದ್ದರಾಮಯ್ಯನವ್ರಿಗೆ ಪ್ರತಿಯೊಬ್ಬರ ಮಿತ್ರತ್ವವೂ ಕೂಡ ಬೇಕಾಗಿದೆ. ವಿಶೇಷವಾಗಿ ಪಕ್ಷದ ಎಲ್ಲ ಬೆಂಬಲಿಗರ, ಪಕ್ಷದ ಎಲ್ಲ ನಾಯಕರುಗಳ ಬೆಂಬಲ ಬೇಕಿದೆ. ಆ ಬೆಂಬಲ ಸಿಕ್ಕಾಗ ಮಾತ್ರ ಈಗ ಎದುರಾಗಿರುವಂತಹ ಸಂಕಷ್ಟವನ್ನು ರಾಜಕೀಯವಾಗಿ ಎದುರಿಸೋದಕ್ಕೆ ಸಿದ್ದರಾಮಯ್ಯನವರಿಗೆ ಸಾಧ್ಯ ಆಗ್ಬೋದು. ಹೈಕಮಾಂಡ್ ಮಟ್ಟದಲ್ಲಿ ಸಿದ್ದು ಪರವಾಗಿ ಹರಿಪ್ರಸಾದ್ ಅವರು ಕೂಡ ಬ್ಯಾಟಿಂಗ್ ಮಾಡಿದಾರಾ ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಅನುಮಾನಗಳು ಇದೆ ಇದಾವೆ. ಅವರು ಕೂಡ ಹೈಕಮಾಂಡ್ ಅವ್ರ ನಾಯಕರನ್ನ ಭೇಟಿಯಾಗಿ ಬಂದ ನಂತರ ಸಿದ್ದರಾಮಯ್ಯನವ್ರ ಜೊತೆಗೆ ಮಾತನಾಡಿದ್ದಾರೆ. CM Siddaramaiah ಬೆನ್ನಿಗೆ ಈಗ BK Hariprasad ಅವರು ಕೂಡ ನಿಂತಿದ್ದಾರೆ. ಈ ಮೂಲಕವಾಗಿ ಬಹಳ ಮುಖ್ಯವಾದಂಥ ಒಂದು ಬೆಳವಣಿಗೆ ಇದು ನಡೆದಿದೆ. ಮತ್ತು ಈ ಒಂದು ಭೇಟಿಯ ನಂತರ ಹರಿಪ್ರಸಾದ್ ಅವರು ಬಳಸಿರುವಂತಹ ಪದಗಳಿದಾವಲ್ಲ, ಅವು ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು. ಪಳಗಿದ ರಾಜಕಾರಣಿಗಳು ಹೆಂಗೆ ಹೆಂಗೆ ಮಾತನಾಡ್ತಾರೆ ಅನ್ನುವಂಥದ್ದು ಕೂಡ ತಿಳ್ಕೊಳ್ಳುವಂಥ ಕುತೂಹಲ ಇದ್ದೇ ಇರುತ್ತೆ. ನೋಡಿ, ಮತಭೇದ ಇರುತ್ತೆ, ಆದರೆ ಮನಭೇದಗಳಿಲ್ಲ. ಮೈಸೂರಿಗೆ ಹೋಗ್ತೀನಿ, ಯಾರೂ ಕೂಡ ನಾವು ರಾಜಕೀಯದಲ್ಲಿ ಸನ್ಯಾಸಿಗಳಲ್ಲ, ರಾಜಕಾರಣ ಮಾಡೋರು ಮಾಡಲಿ, ಹೈಕಮಾಂಡ್ನವರು ಬರುವಂಥದ್ದು ಸಹಜ ಪ್ರಕ್ರಿಯೆಗಳು ಅನ್ನುವಂತಹ ಮಾತುಗಳನ್ನು ಕೂಡ ಇದೇ ಸಂದರ್ಭದಲ್ಲಿ BK Hariprasad ಅವರು ಹೇಳಿದ್ದಾರೆ.
ಪ್ರಜಾಪ್ರಭುತ್ವದಲ್ಲಿ ಮತಭೇದ ಇರುತ್ತೆ, ಮನಭೇದ ಎಲ್ಲೂ ಇರೋದಿಲ್ಲ. ನಾವು ಭಾರತೀಯ ಜನತಾ ಪಾರ್ಟಿ ಪಕ್ಷ ಅಲ್ಲ ಅಥವಾ ಜನತಾ ಪಕ್ಷ ಅಲ್ಲ.
ನಮ್ಮಲ್ಲಿ ಮತಭೇದಗಳಿರುತ್ತೆ, ಮನಭೇದ ಎಲ್ಲೂ ಇರೋದಿಲ್ಲ. ಹಾಂ, ಮೈಸೂರಲ್ಲಿ ಬರಬೇಕು ಅಂತ ಕರೆ ಕೊಟ್ಟಿದ್ದಾರೆ, ಮೈಸೂರಿಗೆ ಹೋಗಿ ಭಾಗವಹಿಸ್ತೇನೆ. ದೇವೇಗೌಡರಾಗಲಿ ಅಥವಾ ವಿರೋಧ ಪಕ್ಷದ ನಾಯಕರು ಅವರೇನು ಸನ್ಯಾಸಿಗಳೇನಲ್ಲ, ರಾಜಕಾರಣ ಮಾಡುವಾಗ ರಾಜಕಾರಣ ಮಾಡ್ತಾರೆ, ಅವ್ರು ರಾಜಕಾರಣ ಅವ್ರು ಮಾಡ್ತಾರೆ. ನಾವು ಕಾಂಗ್ರೆಸ್ ಪಕ್ಷದವರು ಯಾವತ್ತೂ ಸಹ ಸನ್ಯಾಸಿ ಅಂತ ಹೇಳ್ಕೊಂಡವರಲ್ಲ, ನಾವು ರಾಜಕಾರಣ ನಮ್ಮದು ಮಾಡ್ತೇವೆ. ಹೈಕಮಾಂಡ್ ನಾಯಕರು ಅದು ರಾಜಕೀಯ ಬೆಳವಣಿಗೆಗಳಾದಾಗ ಹೈಕಮಾಂಡ್ ನಾಯಕರು ಬರ್ತಾರೆ AICCಯಿಂದ ಬಂದು ಕೆಲವು ನಿರ್ದೇಶಗಳನ್ನು ಕೊಟ್ಟು ಹೋಗಿರ್ತಾರೆ ಅಂತ ನನ್ನ ಭಾವನೆ. ನಾನು ಸುಮಾರು ವರ್ಷದಿಂದ AICCನಲ್ಲಿ ಕೆಲಸ ಮಾಡಿರೋದ್ರಿಂದ ಸಾಧ್ಯತೆಗಳಿದೆ. ರಾಜಭವನದೇನು ಹೊಸದೇನಲ್ಲವಲ್ಲ, ಎಲ್ಲ ರಾಜಭವನ್ ಕೂಡ ಭಾರತೀಯ ಜನತಾ ಪಾರ್ಟಿಯ ಕಚೇರಿ ಆಗಿಬಿಟ್ಟಿದೆ. ದೇಶದಲ್ಲಿರ್ತಕ್ಕಂಥ ಎಲ್ಲ ರಾಜಭವನ್ಗಳು ಕೂಡ ಭಾರತೀಯ ಜನತಾ ಪಾರ್ಟಿ ಕಚೇರಿಯಾಗಿದೆ. ಸರ್ಕಾರವನ್ನು ಕೆಡವುವುದು ಬಿಡೋದು ಅಷ್ಟು ಸುಲಭ ಅಲ್ಲ.
ಇನ್ನು BK Hariprasad ಅವರ ವಿಚಾರದಲ್ಲಿ ಮಾತನಾಡಿರುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಅವರು ನಮ್ಮ ಪಕ್ಷದ ನಾಯಕ, ಅವರು ಭೇಟಿಯಾಗೋದ್ರಲ್ಲಿ ತಪ್ಪೇನಿದೆ ಅನ್ನುವಂತಹ ಪ್ರಶ್ನೆಯನ್ನ ಕೇಳಿದ್ದಾರೆ.
ಹರಿಪ್ರಸಾದ್ ಅವರು ನಮ್ಮ ಪಾರ್ಟಿ ಲೀಡರ್. ಅವರು ಏನು ಭೇಟಿಯಾಗೋದ್ರಲ್ಲಿ ವಿಶೇಷ ಏನಿದೆ? Is our party leader. ನಾವು ಸುಮ್ಮನೆ ವಿವೇಕ ಸ್ಲೋಪರಿ ಮಾತಾಡೋದು ಮತ್ತೆ ಬಹಳ ದಿನದಿಂದ ಭೇಟಿಯಾಗಿರ್ಲಿಲ್ಲ, ಭೇಟಿಯಾಗಿ. ಹರಿಪ್ರಸಾದ್ ಅವರು ನಮ್ಮ ಪಾರ್ಟಿ ಲೀಡರ್. ಅವರು ಏನು ಭೇಟಿಯಾಗೋದ್ರಲ್ಲಿ ವಿಶೇಷ ಏನಿದೆ? Is our party leader. ನಾವು ಸುಮ್ಮನೆ ವಿವೇಕ ಸ್ಲೋಪರಿ ಮಾತಾಡೋದು ಮತ್ತೆ ಬಹಳ ದಿನದಿಂದ ಭೇಟಿಯಾಗಿರ್ಲಿಲ್ಲ, ಭೇಟಿಯಾಗಿ.
ಭೇಟಿ ಆಗೋದ್ರಲ್ಲಿ ಕುತೂಹಲ ಏನಿದೆ ಅಥವಾ ಅದರಲ್ಲಿ ವಿಶೇಷ ಏನಿದೆ ಅಂತ ಹೇಳಿದರೆ ವಿಶೇಷ ಇದೆ. ಯಾಕೆಂತ ಹೇಳಿದರೆ ಸಿದ್ದರಾಮಯ್ಯನವರು ತಮ್ಮ ಸಂಪುಟವನ್ನು ರಚನೆ ಮಾಡಿದ ನಂತರ BK Hariprasad ಅವರು ರಾಜ್ಯದಲ್ಲಿ ಏನೇನು ಮಾತನಾಡಿದ್ದಾರೆ, ಸಿದ್ದರಾಮಯ್ಯನವರ ವಿಚಾರದಲ್ಲಿಂದ ಹಿಡಿದು ಬಹಳಷ್ಟು ವಿಚಾರಗಳಲ್ಲಿ ಏನೇನು ಅಭಿಪ್ರಾಯಗಳನ್ನು ಬಹಳ ಮುಕ್ತವಾಗಿ ವ್ಯಕ್ತಪಡಿಸಿದಾರಲ್ಲ, ಅವರೇನು ನಾಲ್ಕು ಗೋಡೆಗಳ ಮಧ್ಯೆ ಮಾತಾಡಲಿಲ್ಲ. BK Hariprasad ಅವರು ನಾಲ್ಕು ಗೋಡೆಗಳ ಮಧ್ಯೆ ಮಾತ್ರ ಮಾತನಾಡುವಂಥ ವ್ಯಕ್ತಿತ್ವ ಇರುವಂಥ ನಾಯಕನೂ ಅಲ್ಲ, ಬಹಳ ಮುಕ್ತವಾಗಿ ಬಹಳಷ್ಟು ವಿಚಾರಗಳನ್ನು ಮಾತನಾಡಿದಂತಹ ನಾಯಕ. ಹೀಗಾಗಿಯೇ ಈಗ ಅದೇ BK Hariprasad ಅವರು ಸಿದ್ದರಾಮಯ್ಯನವ್ರನ್ನ ಭೇಟಿ ಆಗ್ತಾರೆ ಅಂತ ಹೇಳಿದಾಗ ವಿಶೇಷತೆ ಇದ್ದೇ ಇರುತ್ತೆ. ಆದರೆ ಅವರಿಬ್ಬರ ನಡುವೆ ಏನೇನು ಮಾತುಕತೆ ನಡೆದಿದೆ, ಯಾವ ಸ್ವರೂಪದಲ್ಲಿ ಮುಂದಿನ ಬೆಳವಣಿಗೆ ಆಗುತ್ತೆ ಅಂತ ನೋಡಬೇಕಾಗಿದೆ. ಆದರೆ ಈ ಹಂತದಲ್ಲಿ ಸಿದ್ದರಾಮಯ್ಯನವ್ರಿಗೂ ಕೂಡ ಪಕ್ಷದ ಒಳಗಡೆ ಮತ್ತಷ್ಟು ಜನ ಶತ್ರುಗಳನ್ನು ಕಟ್ಟಿಕೊಳ್ಳುವಂತಹ ಮನಸ್ಸು ಖಂಡಿತವಾಗ್ಲೂ ಕೂಡ ಇರೋದಕ್ಕೆ ಸಾಧ್ಯ ಇಲ್ಲ. ಈಗ ಅವರ ಸುತ್ತಲೂ ಕೂಡ ಸಂಕಷ್ಟವನ್ನು ಸೃಷ್ಟಿಸುವಂತಹ ಪ್ರಯತ್ನ ನಡೀತಾ ಇದೆ ಅನ್ನುವಂಥದ್ದು ಕಾಂಗ್ರೆಸ್ನವ್ರು ಮಾಡ್ತಾ ಇರುವಂಥ ಕ್ಲೇಮ್ ಇದೆಯಲ್ಲ, ಇದೇ ಕಾರಣಕ್ಕೆ ಅದರಿಂದ ಹೊರಬರುವ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರು ಮಾಡಬಹುದಾಗಿರುವಂಥ ಎಲ್ಲ ರಾಜಕೀಯ ತಂತ್ರಗಾರಿಕೆಯನ್ನು ಕೂಡ ಹೆಣಿತಾ ಇರುವಂಥದ್ದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಇದು ಇವತ್ತಿನ ಚದುರಂಗ. ನಮಸ್ಕಾರ.